ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತು ನಮ್ಮ ಮನೇಲಿ ಗಣಪತಿ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ದೋ, ಹಾಗೆ ರಾಯರು ನಮಗೆ ಯಾವ ರೀತಿ ಆಶೀರ್ವಾದ ಮಾಡಿದ್ರು, ಜೊತೆಗೆ ನಮ್ಮ ಮನೆ ದೇವ್ರು ಕೂಡ ಆಶೀರ್ವಾದ ಮಾಡಿದ್ರು, ಅದ್ರ ಜೊತೆಗೆ ಗಣಪತಿ ಕೂಡ ಒಂದು ಚಿಕ್ಕದಾಗಿ ಆಶೀರ್ವಾದ ಮಾಡಿದ್ರು. ಚಿಕ್ಕದೋ ದೊಡ್ಡದೋ ದೇವರ ಆಶೀರ್ವಾದ ಅಂತ ನಾನು ಸ್ವೀಕಾರ ಮಾಡ್ತೀನಿ. ಯಾವ ರೀತಿ ಇತ್ತು ಇವತ್ತು ನನ್ನ ಅನುಭವ, ಹಾಗೆ ನನ್ನ ಕನಸಲ್ಲಿ ಕೊರಗಜ್ಜ ಬಂದಿದ್ರು, ಅವ್ರು ಯಾಕೆ ಬಂದಿದ್ರು ನನ್ನ ಕನಸಲ್ಲಿ ಎಲ್ಲನೂ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ನಾನು ಇದೇ ಮೊದಲನೇ ಬಾರಿ ರಾಯರಿಗೆ ಬೆಳಗಿನ ಜಾವದ ಪೂಜೆನ ಮಿಸ್ ಮಾಡಿದ್ದು. ಏನೇ ಹಬ್ಬಗಳಿರಲಿ, ಯಾವುದೇ ಪೂಜೆ ಆದರೂ ಸರಿ, ನಾನು ಫಸ್ಟು ರಾಯರಿಗೆ ಪೂಜೆ ಸಲ್ಲಿಸ್ತಿದ್ದೆ. ನಿನ್ನೆ ರಾತ್ರಿ ನಾನು ಅಂದ್ಕೊಂಡೆ ಗಣೇಶನ ಕೂರಿಸಿ ಪೂಜೆ ಮಾಡೋದಕ್ಕೆ ತುಂಬ ಮುಹೂರ್ತಗಳು ಕೊಟ್ಟಿದ್ರು. ಸೊ ಸ್ವಲ್ಪ ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು, ನಾನು ಆ್ಯಕ್ಚುಲಿ ಬುಧವಾರ, ಗುರುವಾರ, ಶುಕ್ರವಾರ ನನಗೊಂಥರ ನಾಲ್ಕು ದಿನದಿಂದ ಹಬ್ಬ ಇದ್ದಂಗೆ ಆಗಿತ್ತು. ಸ್ವಲ್ಪ ತಡವಾಗಿ ಎದ್ದೇಳೋಣ, ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು ಒಂದು ಏಳುವರೆ ಎಂಟು ಗಂಟೆ ಮುಹೂರ್ತದಲ್ಲಿ, ಒಂದು ಎಂಟು ಇಪ್ಪತ್ತಕ್ಕೂ ಕೊಟ್ಟಿದ್ರು ಮುಹೂರ್ತನ, ಆ ಮುಹೂರ್ತಕ್ಕೆ ಪೂಜೆ ಮಾಡೋಣ ಅಂದ್ಕೊಂಡು ಮಲ್ಕೊಂಡೆ. ಆದರೂ ಒಂದು ಕಡೆ ಬೇಗ ಎದ್ಬಿಟ್ರೆ ನೋಡೋಣ, ರಾಯರಿಗೆ ಪೂಜೆ ಎಲ್ಲ ಸಲ್ಲಿಸಿ ಆಮೇಲೆ ಮತ್ತೆ ಗಣೇಶನ್ ಕೂಡ ಪೂಜೆ ಮಾಡ್ಸೋಣ ನಮ್ಮ ಮನೆಯವ್ರಿಗೆ ಹೇಳಿ ಅಂತ ಅಂದ್ಕೊಂಡು ಮಲ್ಕೊಂಡೆ. ನಾಲ್ಕು ಗಂಟೆಗೆ ಎಚ್ಚರ ಆಯಿತು. ಏನಪ್ಪ ಇಷ್ಟು ತಡವಾಗಿ ಎದ್ಬಿಟ್ಟೆ ಅಂದ್ಕೊಂಡು, ಅದು ನಿನ್ನೆ ಮೊನ್ನೆ ಎಲ್ಲ ಕಂಟಿನ್ಯೂಸ್ ಆಗಿ ನಿದ್ದೆಗೆಟ್ಟಿದ್ನಲ್ಲ, ಹಾಗಾಗಿ ತಡವಾಗಿದ್ದೆ. ಸರಿ ಇರಲಿ, ಎಲ್ಲ ರಾಯರಿಚ್ಛೆ ಅಂತೆ ಆಗಲಿ ಅಂತ ಹೇಳಿ ಎಲ್ಲ ಕೆಲಸಗಳನ್ನ ಶುರು ಮಾಡಿಕೊಂಡೆ. ದೇವ್ರ ಮನೆಯನ್ನೆಲ್ಲ ಗುಡಿಸಿ ನೀಟಾಗಿ ಒರೆಸಿ ಒದ್ದೆ ಬಟ್ಟೆಲಿ ರಂಗೋಲಿ ಹಾಕಿ ದೇವ್ರನ್ನೆಲ್ಲ ಅದದೇ ಜಾಗದಲ್ಲಿ ನೀಟಾಗಿ ಇಟ್ಟು ಆಮೇಲೆ ಅಲಂಕಾರ ಮಾಡೋಣ ಅಂತ ಹೇಳಿ ದೇವ್ರಿಗೆ ನಮಸ್ಕಾರ ಮಾಡಿ ತುಳಸಿ ಗಿಡಕ್ಕೆಲ್ಲ ನಮಸ್ಕಾರ ಮಾಡಿಕೊಂಡು ಅಡುಗೆ ಮನೇಲಿ ಎಲ್ಲ ಪ್ರಸಾದಗಳನ್ನ ರೆಡಿ ಮಾಡಿಕೊಂಡೆ. ಮನೇಲಿ ಒಂದೇ ಸಿಲಿಂಡ್ರು, ಇವತ್ತು ನಮ್ಮ ಬಾತ್ರೂಮ್ ಸಿಲಿಂಡ್ರು ಖಾಲಿಯಾಗಿತ್ತು. ಸೊ ಅಡುಗೆ ಕೆಲಸ ಕಂಪ್ಲೀಟಾಗಾದರೆ ಸ್ನಾನಕ್ಕೆ ಅವರಿಬ್ರಿಗೆ ಕೊಡ್ಬೋದಲ್ಲ ಅಂತ ಹೇಳಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಮ್ಮ ಮನೆಯವ್ರನ್ನೂ ಕೂಡ ಎಬ್ಬಿಸಿ ಪೂಜೆಗೆ ತಯಾರಿ ಮಾಡಿಕೊಂಡೆ. ಬೆಳಗ್ಗೆ ಆರು ಐವತ್ತರಲ್ಲಿ ರಾಯರಿಗೆ ನಾನು ಹೂವೆಲ್ಲ ಮುಡಿಸಿ ಅಲಂಕಾರ ಮಾಡ್ತಿದ್ದೆ. ಅದೇ ಸಮಯಕ್ಕೆ ಹಾಲ್ನವ್ರು ಬಂದರು. ಹಾಲ್ನವ್ರು ಕುಗ್ಗಿದ್ರಲ್ಲ ಬರ್ತೀನಿ ಅಂತ ಹೇಳಿ ಹೋಗಿ ಬರೋ ಅಷ್ಟರೊಳಗಡೆ ರಾಯರು ನಾನು ಮಡ್ಸಿರೋ ಪಿಂಕ್ ಕಲರ್ ಹೂನ, ನನಗೊಂದು ಆಸೆ ಇತ್ತು, ಪಿಂಕ್ ಹಿಂಗೆ ಜಾರ್ ಬಿಡಬೇಕು ಹೂವು, ನನಗೆ ಚಿಕ್ಕ ಚಿಕ್ಕದೇ ಕೊಡ್ತಾರಲ್ಲ ಅಂತ ಅದನ್ನು ಫುಲ್ಲು ಜಾರಿಸಿದ್ರು. ನಾನು ಕೂಡ ಬಂದು ನೋಡಿದೆ, ತುಳಸಿ ಕೂಡ ಬೀಳಿಸಿದ್ರು. ಜೊತೆಗೆ ಅಲ್ಲಿಂದ ಬಿದ್ದಾಗ ಕೃಷ್ಣನ ಮೇಲೆ ಬಿದ್ದು ಕೃಷ್ಣ ಕೂಡ ಪರಿಮಳ ಗ್ರಂಥದವರೆಗೂ ಬಿದ್ದುಬಿಟ್ಟಿದ್ರು. ಚಿಕ್ಕ ಅಲ್ಲೊಂದು ಇಟ್ಟಿದ್ದೀನಿ ಕೃಷ್ಣಂದು ಕೀ ಚೈನ್ ಥರ ಡಾಲರ್ ಡಾಲರ್ ಇದೆಯಲ್ಲ ಆ ಕೃಷ್ಣನ. ಆಮೇಲೆ ಸರಿಯಪ್ಪ ಆಯಿತು ಅಂತ ಹೇಳಿ ಮತ್ತೆ ನನ್ನ ಹತ್ರ ಏನು ಹೂಗಳಿತ್ತು ಅದನ್ನೆಲ್ಲ ಮಡಿಸಿ ರಾಯರಿಗೆ ಅಲಂಕಾರ ಮಾಡಿಕೊಂಡು ನಾನು, ನನ್ನ ಮಗಳು, ನಮ್ಮ ಮನೆಯವರು ಮೂರು ಜನ. ನನ್ನ ಮಗಳು ಒಂದೊಂದು ಸಲ ಲೇಟಾಗಿ ಬರ್ತಿದ್ಲು ಪೂಜೆಗೆ, ಅವಳು ಕೂಡ ಇವತ್ತು ಬೇಗ ಎದ್ದು ಎಂಟು ಇಪ್ಪತ್ತಕ್ಕೆ ಮನೇಲಿ ಪೂಜೆನ ಶುರು ಮಾಡಿದ್ರು. ತುಂಬ ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಪೂಜೆಲಿ ಸಿಗೋಷ್ಟು ನೆಮ್ಮದಿ ಇನ್ನೆಲ್ಲೂ ಸಿಗಲ್ಲ ಅನ್ನೋದು ನನ್ನ ಭಾವನೆ. ಅಷ್ಟು ಚೆನ್ನಾಗಿತ್ತು. ನಾವು ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಅಪ್ಪ ನಮಗೆ ತಿಳಿದು ಏನಾದರೂ ತಪ್ಪುಗಂತೂ ನಾನು ಮಾಡೇ ಮಾಡಿರ್ತೀನಿ, ದಯವಿಟ್ಟು ಅದನ್ನು ಕ್ಷಮಿಸ್ಬಿಟ್ಟು ನಮಗೆ ನಿಮ್ಮ ಆಶೀರ್ವಾದ ಕೊಟ್ಟು ಒಳ್ಳೇದು ಮಾಡಬೇಕು ಅಂತ ಹೇಳಿ ಶುರು ಮಾಡೋದಕ್ಕೂ ಮುಂಚೆ ದೀಪ ಹಚ್ಚುವಾಗಲೇ ನನಗೆ ವಿಷ್ಣು ಮನೆ ದೇವರಿಂದ ಶ್ರೀನಿವಾಸನಿಂದ ತುಳಸಿ ಪ್ರಸಾದ ಸಿಕ್ಕಿತ್ತು. ಮತ್ತು ಇನ್ನೊಂದು ಹೂ ಮಡಿಸ್ದೆ, ಅದು ನೋಡಿದ್ರೆ ರಾಯರ ಪಾದಕ್ಕೆ ಹೋಯಿತು. ಮತ್ತು ಇನ್ನೊಂದು ಗುಲಾಬಿ ಹೂ ಮಡಿಸ್ದೆ, ಅದು ಕೂಡ ಪ್ರಸಾದವಾಗಿ ಕೊಟ್ಟರು. ಮತ್ತು ಇನ್ನೊಂದು ಗುಲಾಬಿ ಹೂ ಮುಡಿಸಿ ನಾವು ಪೂಜೆ ಕೂತ್ಕೊಂಡು ಪೂಜೆ ಮಾಡ್ತಾ ಮಾಡ್ತಾ ಸಮಯದಲ್ಲಿ ನಮ್ಮ ಮನೆಯವ್ರ ಹತ್ರ ಗಣಪತಿಗೆ ಅಭಿಷೇಕ ಮಾಡಿಸ್ದೆ. ಆ ಸಮಯದಲ್ಲಿ ವಿಷ್ಣಪ್ಪ ಕೂಡ ನಮಗೆ ಆಶೀರ್ವಾದ ಮಾಡಿದ್ರು. ಯಾವುದೇ ವಿಘ್ನಗಳಿಲ್ಲದೆ ಯಾವುದೇ ಪೂಜೆ ಆಗಲಿ ನಿರ್ವಿಘ್ನವಾಗಿ ನಡೆದಾಗ ಎಷ್ಟು ಸಂತೋಷ ಆಗುತ್ತಲ್ವ. ಅದ್ರ ಜೊತೆಗೆ ಭಗವಂತ ಕೂಡ ನಮಗೆ ಆಶೀರ್ವಾದ ಮಾಡಿದಾಗ ಇನ್ನೂ ನಮ್ಮ ಸಂತೋಷ ದುಪ್ಪಟ್ಟಾಗುತ್ತೆ. ಏನೋ ಒಂಥರ ಮನೆಯೆಲ್ಲ ಸಂಭ್ರಮದಿಂದ ಇತ್ತು. ಅದೇ ಸಂತೋಷದಲ್ಲಿ ನಾವು ಮೂರು ಜನ ಕೂಡ ರಾಯರ ಮುಂದೆನೇ ಕೂತು ತಿಂಡಿ ತಿಂದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮತ್ತೆ ಮಧ್ಯಾಹ್ನ ರಾಯರ ಹತ್ರ ಬಂದಾಗ ಎಂದಿನಂತೆ ನನ್ನೆಲ್ಲ ಸೇವೆಗಳನ್ನ ಸಲ್ಲಿಸ್ತಿರ್ಬೇಕಾದಾಗ ರಾಯರು ಕೂಡ ಮತ್ತೆ ಬಲಭಾಗದಿಂದ ನನಗೆ ಆಶೀರ್ವಾದ ಮಾಡಿದ್ರು ದೊಡ್ಡ ಫೋಟೋಯಿಂದ. ಮಧ್ಯಾಹ್ನ ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ರಾಯರ ಮುಂದೆ ಮಲಗಿದ್ದೆ. ಏನಂದರೆ ನಮ್ಮ ರೂಮಲ್ಲಿ ಕಿಟಕಿ ತೆಗೆದ್ರೆ ಒಂದು ಟ್ಯಾಕ್ಸ್ ಆಫೀಸ್ ಕಾಣಿಸುತ್ತೆ. ಆ ಟ್ಯಾಕ್ಸ್ ಆಫೀಸಲ್ಲಿ ಕಾರಿಡಾರ್ ಇದೆ. ನಾನು ನಿದ್ದೆ ಮಾಡುವಾಗ ಆ ಕಾರಿಡಾರಲ್ಲಿ ಕೊರ್ಗಜ್ಜ ಹೇಳ್ತಾರಲ್ಲ, ಆ ಕೊರ್ಗಜ್ಜ ಬಂದು ಕರೀತಿದ್ದಾರೆ ಬಾ ಅಂತ ಹೇಳಿ. ನಾನು ಹಂಗೆ ಕರೆದ್ಬಿಟ್ಟು ಹಾಗೆ ನಿಂತಿದ್ದಾರೆ ಅಲ್ಲಿ ಸುಮಾರು ಒಂದು ಹತ್ತು ಹದಿನೈದು ನಿಮಿಷದಿಂದ ಅಲ್ಲೇ ನಿಂತಿದ್ದಾರೆ, ನಗ್ತಾ ಇದ್ದಾರೆ ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು. ನನಗೆ ಆ ಥರ ಕನಸು. ನಾನು ಇದೇನಿದು ಯಾರನ್ನೋ ಕರಿತಿರ್ಬೇಕು ಅಂದ್ಕೊಂಡು ಸುಮ್ಮನೆ ನಿದ್ದೆ ಮಾಡ್ತಾನೆ ಇದ್ದೀನಿ, ಬಾ ನಿನ್ಗೆ ಆಶೀರ್ವಾದ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದಾಗ ನಾನು ಮತ್ತೆ ಅವ್ರನ್ನೇ ನೋಡ್ತಿದ್ದೀನಿ, ನಗ್ನಗ್ತಾ ಕೊರಗಜ್ಜ ನಿಂತಿದ್ದಾರೆ. ನನಗೆ ಕನಸನ್ನ ಎದ್ಮೇಲೆ ನೆನ್ಪು ಮಾಡಿಕೊಂಡ್ರೆ ಕಣ್ಣು ಕಟ್ಟದಂಗೆ ಬರ್ತಿತ್ತು. ಹೌದಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನನಗೆ ಅಂತ ಹೇಳಿ ನಾನು ಆಮೇಲೆ ಏನೋ ನನ್ನನ್ನೇ ಕರಿತಿದ್ದಾರಲ್ಲ ಇವರು ಅಂತ ಅಂದ್ಕೊಂಡು ಹತ್ತಿರ ಹೋದೆ. ಹೋದಾಗ ನಾನು ಯಾವ ಜಾಗದಲ್ಲಿ ನಿಂತ್ಕೊಂಡು ಅವರು ನನಗೆ ಆಶೀರ್ವಾದ ಮಾಡ್ತೀನಿ ಬಾ ಅಂತ ಕರೆದ್ರು ಆ ಜಾಗದಲ್ಲಿ ಇರಲಿಲ್ಲ. ನಾನು ಅವ್ರ ಹತ್ರ ಹೋದಾಗ ಸ್ವಲ್ಪ ಜನಗಳೆಲ್ಲ ಇದ್ದರು. ಆವಾಗ ಅಲ್ಲಿ ಹೋದ ತಕ್ಷಣ ಕೊರಗಜ್ಜ ಅಂತ ಹೇಳಿ ಅವ್ರ ಪಾದ ಮುಟ್ಟಿ ನಾನು ನಮಸ್ಕಾರ ಮಾಡ್ಕೊಳ್ತೀನಿ, ನೀನು ಬರದೇ ಇದ್ದಿದ್ರೆ ನಾನು ಇವಾಗ ಹೊರಟ್ಬಿಡ್ತಿದ್ದೆ ನೋಡು ಅಂತ ಹೇಳಿದ್ರು ಕೊರಗಜ್ಜ. ಈ ಥರ ಕನಸನ್ನ ನಾನು ಕಂಡೆ ಇವತ್ತು. ನಾನು ಕೊರಗಜ್ಜನ ಪೂಜಿಸಲ್ಲ, ಕೊರಗಜ್ಜನ ಬಗ್ಗೆ ತುಂಬ ಕೇಳಿದ್ದೀನಿ, ಆದರೆ ಯಾಕೆ ಇವತ್ತು ನನ್ನ ಕನಸಲ್ಲಿ ಕೊರಗಜ್ಜ ಕಂಡ್ರೋ ಗೊತ್ತಿಲ್ಲ. ಸಂಜೆ ಪೂಜೆಗೆ ಬಂದಾಗ ನಾನು ರಾಯರ ಹತ್ರ ಹೇಳ್ಕೊಂಡೆ, ರಾಯಪ್ಪ ನನಗೆ ಈ ಥರ ಆಯಿತು ನೋಡಿ, ನಾನು ಮಧ್ಯಾಹ್ನ ಮಲಗಿದಾಗ ಅವ್ರು ಯಾಕೆ ಬಂದಿದ್ರು ಅಂತ ನನಗೆ ಗೊತ್ತಿಲ್ಲ ಅಂತ ನಾನು ರಾಯರ ಜೊತೆ ಹಂಚ್ಕೊಂಡೆ. ಏನೋ ಏನೇ ಆದರೂ ಅದು ಒಳ್ಳೇದಕ್ಕೆ ಆಗುತ್ತೆ, ನಾನು ಅಷ್ಟೇ ಭಾವಿಸೋದು, ಏನೇ ಆದರೂ ರಾಯಪ್ಪ ಇದ್ದಾರೆ, ಚಿಂತೆ ಯಾಕೆ ಅಂದ್ಕೊಂಡು ಮತ್ತೆ ಸಂಜೆ ಪೂಜೆ ಕೂಡ ನಾನು ಮಾಡಿದೆ. ಆವಾಗ ಕೂಡ ನನಗೆ ವಿಷ್ಣುವಿಂದ ತುಂಬ ಸಲ ನಮ್ಮನೇಲಿ ವಿಷ್ಣು ಅವ್ರಿಗೆ ಹೂ ಮುಡಿಸಿದ್ರೆ, ಮೀನ್ಸ್ ಶ್ರೀನಿವಾಸ ದೇವರಿಗೆ ಹೂ ಮುಡಿಸಿದ್ರೆ ವಿಗ್ರಹಕ್ಕೆ ತುಂಬ ಬಾರಿ ಬಾರಿ ಹೋಗ್ಬಿಟ್ಟು ರಾಯಪ್ಪನ ಪಾದಕ್ಕೆ ಕರೆಕ್ಟಾಗಿ ಹೂ ಬೀಳುತ್ತೆ. ಇವತ್ತು ಕೂಡ ಹಾಗೆ ಆಯಿತು. ಅದನ್ನು ಕೂಡ ನಾನು ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಕೊಂಡೆ.
ಎಲ್ಲ ರಾಯರು ನಮ್ಮ ಮೇಲೆ ತೋರಿಸ್ತಿರೋಂತಹ ದಯೆ, ಕರುಣೆ, ಅನುಗ್ರಹ, ಅನುಕಂಪದಿಂದ ಪೂಜೆ ಎರಡೂ ದಿನ ಕೂಡ ತುಂಬ ಚೆನ್ನಾಗಾಯಿತು. ಮೊದಲನೇ ದಿನ ನನಗೆ ಈ ಥರ ಸಪೋರ್ಟಿಂಗ್ ಕ್ಯಾಮ್ರಾ ಹಿಡ್ಕೊಳ್ಳೋದಕ್ಕೆ, ಪೂಜೆಗೆ ಎಲ್ಲ ಅದು ಇದು ತಂದ್ಕೊಡೋದಕ್ಕೆ ಯಾರೂ ಇರಲಿಲ್ಲ, ಇವರಿಬ್ಬರು ಎಚ್ಚರಾಗಿರಲಿಲ್ಲ. ಇವತ್ತು ಮಾತ್ರ ಮೂರೂ ಜನ ಇದ್ವಲ್ಲ, ಏನೋ ಒಂಥರ ಆನಂದ, ಏನೋ ಒಂಥರ ನೆಮ್ಮದಿ ಅನ್ನಿಸ್ತು ಆ ಪೂಜೆಲಿ. ಇದೆಲ್ಲ ಸಾಧ್ಯ ರಾಯರಿಂದ. ನಿಜವಾಗ್ಲೂ ರಾಯರು ನನ್ನ ಜೀವನದಲ್ಲಿ ಬಂದಿದ್ದೇ ಬಂದಿದ್ದು. ತುಂಬ ಬಾರಿ ಹೇಳಿದ್ದೀನಿ ಎಂಥ ಬದಲಾವಣೆಗಳನ್ನ ತರ್ತಿದ್ದಾರೆ ಅಂದರೆ, ಈ ಬದಲಾವಣೆಗಳು ನನ್ನ ಜೀವನದಲ್ಲಿ ಸದಾ ಹೀಗೆ ಇರಲಿ, ರಾಯಪ್ಪನ ಪ್ರೀತಿ, ರಾಯಪ್ಪನ ಅನುಗ್ರಹ, ರಾಯಪ್ಪನ ಆಶೀರ್ವಾದ ಅಂತ ಯಾವಾಗಲೂ ಬೇಡ್ಕೊಳ್ತೀನಿ. ಇನ್ನೊಂದೇನು ಗೊತ್ತಾ, ಎಷ್ಟೇ ಆಶೀರ್ವಾದ ಕೊಡಲಿ ರಾಯರು ನನಗೆ ಸಾಕಾಗೋದೇ ಇಲ್ಲ. ಎಷ್ಟು ಕೊಟ್ಟಿರ್ತಾರೆ ಬೆಳಗ್ಗೆಯಿಂದನೂ. ಆದರೂ ನಾನು ಹೇಳ್ತೀನಿ, ರಾಯಪ್ಪ ನನಗೆ ಏನಕ್ಕೂ ಕೂಡ ನಾನು ಆಸೆ ಪಡಲ್ಲ, ತುಂಬ ನಿಜವಾಗ್ಲೂ ಯಾವುದೊಂದು ನನಗಿದು ಬೇಕು ಅಂತ ಬಯಸೋಳಲ್ಲ ನಾನು. ಆದರೆ ರಾಯರ ಆಶೀರ್ವಾದಕ್ಕೆ ಮಾತ್ರ ಲಿಮಿಟ್ ಅನ್ನೋದೇ ಇಟ್ಕೊಳ್ಳಲ್ಲ. ಎಷ್ಟೇ ಕೊಡಲಿ ರಾಯಪ್ಪ, ಎಲ್ಲಿ ನೀವು ನಂಗೆ ಆಶೀರ್ವಾದನೇ ಕೊಡಲಿಲ್ವಲ್ಲ ಅಂತ ತುಂಬ ರೇಗಿಸ್ತಿರ್ತೀನಿ ರಾಯಪ್ಪನ. ಒಂದೊಂದು ಸಲ ರಾಯರ ಮನಸ್ಸು ಹೇಗಿರುತ್ತೋ, ರಾಯರಿಗೆ ಏನನ್ಸುತ್ತೋ ಗೊತ್ತಿಲ್ಲ, ನನ್ನನ್ನು ಕಂಡ್ರೆ ಕೊಟ್ಬಿಡ್ತಾರೆ ಸಡನ್ನಾಗಿ. ನನ್ನನ್ನು ಕೇಳಿ ಒಂದು ಸೆಕೆಂಡ್ ಆಗಿರಲ್ಲ, ಕೊಟ್ಬಿಡ್ತಾರೆ. ಅದೇನೋ ರಾಯರ ಆಶೀರ್ವಾದ ತಗೊಳ್ಳೋದಕ್ಕೆ ನನಗೆ ಹೆಚ್ಚು ಏನೇ ಎಷ್ಟೇ ಕೊಟ್ಟರು ಇನ್ನೂ ಬೇಕು ಬೇಕು ಅನಿಸುತ್ತೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಒಬ್ಬರು ಕೇಳಿದರು ನಿನ್ನೆನೋ ಮೊನ್ನೆನೋ ಕಮೆಂಟಲ್ಲಿ, ರಾಯರು ಅವರು ಒಂದು ಎರಡು ಮೂರು ಸಲ ಕೂಡ ನನಗೆ ಕಮೆಂಟ್ ಮಾಡಿದ್ದಾರೆ, ನನ್ನ ಮೇಲೆ ರಾಯರ ಅನುಗ್ರಹ ಇದೆಯಾ ಅಂತ ಕೇಳಿ, ನಮ್ಮ ಮನೇಲಿ ಪೂಜೆ ಕೂಡ ಮಾಡೋದಕ್ಕೆ ಕಷ್ಟ ಅಂತ. ನೋಡಿ, ಯಾರ ಮನೇಲಿ ಪೂಜೆ ಮಾಡೋದಕ್ಕೆ ಕಷ್ಟ ಅಂತಾರೋ ಖಂಡಿತವಾಗ್ಲೂ ಒಬ್ರು ಮನಸ್ಸಿಗೆ ಬೇಸರ ಪಡಿಸಿ ಮಾಡೋದಕ್ಕೆ ಹೋಗಬೇಡಿ. ನೀವು ರಾಯರನ್ನ ನಾಮಸ್ಮರಣೆ ಮಾಡಿ ಮನಸ್ಸಲ್ಲಿ, ಹತ್ರ ನಾವು ಮನಸ್ಸಲ್ಲಿ ಮಾಡೋ ನಾಮಸ್ಮರಣೆ ಯಾರಿಗೂ ಗೊತ್ತಾಗಲ್ಲ. ನೀವು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಮನೇಲಿ ಯಾರು ಬೇಡ ಅಂದರು ಪೂಜೆ ಮಾಡೋದನ್ನ ಅವರೇ ಸ್ವತಃ ರಾಯರನ್ನ ಪೂಜೆ ಮಾಡು ಅಂತ ಹೇಳೋಷ್ಟು ಬದಲಾವಣೆನ ರಾಯರು ತರ್ತಾರೆ. ಹಾಗೆ ಅವರು ಕೇಳಿದರು, ನನ್ನ ಮೇಲೆ ರಾಯರಿಗೆ ಅನುಗ್ರಹ ಇದೆಯಾ, ನನ್ನ ಮೇಲೆ ಅವ್ರದ್ದು ಅನುಗ್ರಹನ ಅಂತ ಕೇಳ್ಕೊಳ್ಳಿ ಅಂದಿದ್ರು. ನಾನು ಹೇಳ್ತೀನಿ, ನೀವು ರಾಯರ ಬಗ್ಗೆ ಏನೋ ಒಂದು ಕೇಳ್ತಿದ್ದೀರಾ ವಿಡಿಯೋ ಮೂಲಕ, ಅಥವಾ ರಾಯರನ್ನ ನೀವು ಪೂಜಿಸ್ಬೇಕು ಅನ್ನೋ ಮನ್ಸು ಬಂದಿರೋದು, ಅಥವಾ ರಾಯರು ಅಂದರೆ ನಿಮಗೆ ಇಷ್ಟ ಅನಿಸಿರೋದು, ಇದೆಲ್ಲ ರಾಯರು ನಿಮ್ಮ ಮೇಲೆ ಏನೋ ಒಂದು ಅನುಗ್ರಹ ಕೊಡೋದಕ್ಕೆ, ಅವ್ರಿಗೆ ನೀವೊಬ್ಬರು ಭಕ್ತರನ್ನಾಗಿ ಮಾಡ್ಕೋಬೇಕು ಅನ್ನೋ ಇಚ್ಛೆ ಇರೋದ್ರಿಂದ ಇದೆಲ್ಲ ಆಗ್ತಿರೋದು. ಇನ್ನು ಅನುಮಾನನೇ ಬೇಡ ನಿಮ್ಮ ಮೇಲೆ ರಾಯರಿಗೆ ಅನುಗ್ರಹ ಇದೆಯಾ ಇಲ್ವಾ ಅನ್ನೋದು. ಖಂಡಿತವಾಗ್ಲೂ ರಾಯಪ್ಪ ಯಾರನ್ನ ಭಕ್ತರನ್ನ ಮಾಡ್ಕೋಬೇಕು ಅಂತ ಅನ್ಸುತ್ತೋ, ಅವರು ಯಾರನ್ನ ಅನುಗ್ರಹಿಸಬೇಕು, ಉದ್ಧಾರ ಮಾಡಬೇಕು ಅಂತ ಅಂತಾರೋ ಅವ್ರನ್ನ ಖಂಡಿತ ರಾಯರಪ್ಪ ಹುಡಿಕೊಂಡು ಬರ್ತಾರೆ. ಯಾಕೆ ಹುಡಿಕೊಂಡು ಬರ್ತಾರೆ ಅಂತ ಹೇಳಿದೆ ಅಂದರೆ, ನಾನು ಹುಟ್ಟಿ ಇಷ್ಟು ವರ್ಷ ಆಯಿತು, ರಾಯರಂದರೆ ಯಾರು, ಮಂತ್ರಾಲಯ ಅಂದರೆ ಏನು, ಇವರ ಪವಾಡಗಳೇನು, ಏನಂದರೆ ಏನೂ ಗೊತ್ತಿರಲಿಲ್ಲ. ನಿಜವಾಗ್ಲೂ ನನಗೆ ಒಳ್ಳೇದು ಮಾಡಬೇಕು ಅಂತ ನಾನು ಕಷ್ಟಗಳಿದ್ದಾಗ ಒಂದೇ ಕೇಳ್ಕೊಳ್ತಿದ್ದೆ ದೇವ್ರ ಹತ್ರ, ಏನಪ್ಪ ಇಷ್ಟೂ ಕಷ್ಟಗಳ ಮೇಲೆ ಕಷ್ಟ, ಅದು ಯಾವ ದೇವರು ಅಂತ ನಾನು ಖಂಡಿತ ಇಂಥ ದೇವ್ರ ಹತ್ರ ಅಂತ ಕೇಳ್ತಿರ್ಲಿಲ್ಲ. ಎಲ್ಲಿ ಕೂತ್ಕೊಳ್ತಿದ್ದೆ, ಏನು ಕೆಲಸ ಮಾಡ್ತಿದ್ದೆ, ಆ ನೋವನ್ನ ನಾನು ತಡ್ಕೊಳಕ್ಕಾಗದೇ ಇದ್ದಾಗ ನನಗಾಗ್ತಿರೋಂಥ ನೋವುಗಳನ್ನ ನಾನು ಹೇಳ್ತಿದ್ದೆ. ಅಪ್ಪ ದೇವರೇ, ನನಗಿರೋದು ಇಷ್ಟು ಪುಟ್ಟ ಮನಸ್ಸು, ಎಷ್ಟು ಅಂತ ನಾನು ಕಷ್ಟಗಳನ್ನ ತಡಿಲಪ್ಪ ಭಗವಂತ, ನೀನು ನನ್ಗೆ ಒಳ್ಳೇದು ಮಾಡಲ್ವಾ? ಒಂದು ಕಷ್ಟ ಆದಮೇಲೆ ಇನ್ನೊಂದು ಕಷ್ಟ, ಒಂದು ಕಷ್ಟ ಆದಮೇಲೆ ಇನ್ನೊಂದು ಕಷ್ಟ ಅಂತ ಬರುತ್ತಲ್ಲ, ನನ್ನ ಮನಸ್ಸಿಗೆ, ಆ ಪುಟ್ಟ ಮನಸ್ಸಿಗೆ ಎಷ್ಟು ನೋವು ಅನ್ನೋದನ್ನು ನೀವು ಕೊಡ್ತೀರಾ ಅಂತ ಕೇಳ್ಕೊಳ್ತಿದ್ದೆ. ಯಾರನ್ನ ದೇವ್ರಂತ ನಾನು, ದೇವರೇ ಈ ಥರ ಇದೆಯಲ್ಲ ನನಗೆ ಯಾವಾಗ ಒಳ್ಳೇದು ಮಾಡ್ತೀಯಾ ಅಂತ. ಆದರೆ ನಾನು ರಾಯರಂತ ಯಾವತ್ತೂ ಕೂಡ ಅಂದವಳಲ್ಲ. ನೋಡಿ, ದೇವರು ರಾಯರ ಮೂಲಕ ನನ್ನನ್ನು ಉದ್ಧಾರ ಮಾಡು ಅಂತ ರಾಯರನ್ನ ನ ಕಳಿಸ್ ಕಳಿಸ್ಕೊಟ್ಟು ನನ್ನ ಜೀವನನ ರಾಯರು ಚೆನ್ನಾಗಿಡ್ತಿದ್ದಾರೆ. ರಾಯರೊಳಗಡೆನೆ ರಾಮ ಇದ್ದಾರೆ, ರಾಯರೊಳಗಡೆನೆ ಕೃಷ್ಣ ಇದ್ದಾರೆ, ರಾಯರೊಳಗಡೆನೆ ಹನುಮ ಇದ್ದಾರೆ, ಪ್ರತಿಯೊಂದು ದೇವರು ಕೂಡ ರಾಯರೊಳಗಡೆನೆ ಇದ್ದಾರೆ. ನಾನು ಇಟ್ಟಿದ್ದ ಕಣ್ಣೀರು ಭಗವಂತಂಗೆ ತಲುಪಿತ್ತು ಅಂತ ಅನ್ಸುತ್ತೆ. ಹಾಗಾಗಿ ರಾಯರನ್ನ ಕಳಿಸ್ಕೊಟ್ರು, ಹೋಗು ಅವಳ ಜೀವನನ ಉದ್ಧಾರ ಮಾಡು ಅಂತ. ನಿಜವಾಗ್ಲೂ ಈ ಅಗಮ್ಯ ಮಹಿಮರ್ನ ಎಷ್ಟು ಪೂಜಿಸಿದ್ರು, ಅವ್ರ ಪಾದನ ಎಷ್ಟು ತಲೆ ಮೇಲೆ ಹೊತ್ಕೊಂಡು ಮೆರೆದ್ರು ಸಾಲದು, ಅಷ್ಟು ಬದಲಾವಣೆ ಅನ್ನೋದನ್ನು ನಮ್ಮ ಜೀವನದಲ್ಲಿ ತಂದಿದ್ದಾರೆ. ಈ ಪೂಜೆ ಈ ವ್ರತ ಏನೂ ಮಾಡದೇ ಇರೋ ನಾವು ಮೂರು ಜನಕ್ಕೂ ಇವತ್ತು ಅವ್ರ ಸೇವೆನ ಎಷ್ಟು ಚೆನ್ನಾಗಿ ಮನೇಲಿ ಕೂತು ಮಾಡ್ತಿದ್ದೀವಿ ಅಂದರೆ ಇದಕ್ಕೆಲ್ಲ ಕಾರಣ ರಾಯರು. ಇವತ್ತು ಪ್ರಾರ್ಥನೆಯಲ್ಲಿ ಕೂಡ ನಾವು ಇಷ್ಟೇ ಬೇಡ್ಕೊಂಡಿದ್ದು, ಏನೂ ತಿಳಿದೇ ಇದ್ದ ಮೂರು ಜನಕ್ಕೂ ಏನೂ ನಾವು ಇಷ್ಟು ಈ ಅಭಿಷೇಕ ಪೂಜೆ ಏನು ವಿಶೇಷ ಪೂಜೆ ಈ ಥರ ಮೂರು ಜನ ಕುತ್ಕೊಳ್ಳೋದು ಏನೂ ಮಾಡ್ತಿರ್ಲಿಲ್ಲ. ಅಂಥವ್ರ ಹತ್ರ ಇದೆಲ್ಲ ಮಾಡಿಸ್ತಿದ್ದೀರಪ್ಪ ಭಗವಂತ, ಇದೆಲ್ಲ ನಿಮ್ಮ ಕರುಣೆಯಿಂದ ನಡೀತಿರೋದು. ಈ ಥರ ಸೇವೆ ನಮ್ಮ ಮನೇಲಿ ಸದಾ ಆಗಲಿ, ನಮ್ಮ ಊರಲ್ಲೂ ಭಕ್ತಿ ಶ್ರದ್ಧೆ ಸೇವೆ ಅನ್ನೋದನ್ನು ಕೊಡಿ ನೀವು ಅಂತ ಪ್ರಾರ್ಥನೆ ಮಾಡಿಕೊಂಡು ರಾಯರು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡ್ತಾರೆ. ತಾಳ್ಮೆಯಿಂದ ನಾವು ಕಾಯಬೇಕಷ್ಟೆ. ಖಂಡಿತವಾಗ್ಲೂ ನಾನು ಹೇಳ್ತಿಲ್ವ, ನನ್ನ ಜೀವನದಲ್ಲಿ ನಾನು ಅನುಭವಿಸಿರೋಂಥ ನೋವು ಅವಮಾನಗಳು ಅಷ್ಟಿಷ್ಟಲ್ಲ. ಆದರೆ ಇವಾಗ ರಾಯರು ಯಾವುದನ್ನು ಕೂಡ ನಾನು ನೆನ್ಪು ಮಾಡ್ಕೋಬಾರ್ದು, ಅವ್ರ ಸೇವೆಯಲ್ಲಿ ಎಲ್ಲವನ್ನೂ ಕೂಡ ಮರೆತು ನೆಮ್ಮದಿಯಾಗಿದ್ದೀನಿ. ಖಂಡಿತವಾಗ್ಲೂ ನಮಗೆ ನೋವು ಕೊಟ್ಟವ್ರನ್ನ ರಾಯರು ನೋಡಿಕೊಂಡೇ ನೋಡ್ಕೊಳ್ತಾರೆ. ರಾಯರು ಎಲ್ಲರಿಗೂ ಕಾಪಾಡಲಿ, ಎಲ್ಲರನ್ನೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀಕೃಷ್ಣ ಅರ್ಪಣಮಸ್ತು.
ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ. ಅದ್ವೈತ ಮತದ ವಿದ್ವಂಸದ ನಿಜ ಗುರು ಮಧ್ವ ಮಾಧೋದ್ದರನ ತೂಗೀರೆ. ಶುದ್ಧ ಸಂಕಲ್ಪಾದಿ ಭಕ್ತ ನಿಜ ಭಕ್ತರ ಉದ್ಧಾರ ಮಾಡಪಾರ ತೂಗೀರೆ. ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿಕುಲ ತಿಲಕಾರ ತೂಗೀರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ. ಭಜತಾ ಜನರು ತಮ್ಮ ಭಜನೆಯ ಮಾಡಲು ನಿಜದ ದಿಪ್ಪರ ತೂಗೀರೆ. ನಿಜ ಗುರು ಜಗನ್ನಾಥ ವಿಠಲ. ಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕ ಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕರುಣ ಪರಿಹಾರಂ ತಾತಮೇ ರಾಘ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಶತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕ ಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಶತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕ ಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕರುಣ ಪರಿಹಾರಂ ತಾತಮೇ ರಾಘ.